ಕೋವಿಡ್ನಿಂದ ಇಡೀ ಜಗತ್ತೇ ಸ್ತಬ್ಧವಾಗಿ ಐದು ವರ್ಷಗಳಿಗೂ ಹೆಚ್ಚು ಕಾಲವಾಗಿದೆ. ಹೀಗಿದ್ದರೂ ಕೊರೋನಾ ವೈರಸ್ನ ಜನ್ಮಸ್ಥಾನ ಯಾವುದು ಎಂಬ ಪ್ರಶ್ನೆಯು ಇಂದಿಗೂ ತೀವ್ರ ಚರ್ಚೆ ಹುಟ್ಟುಹಾಕುತ್ತಲೇ ಇದೆ. ಚೀನಾದ ವುಹಾನ್ ಪ್ರಯೋಗಾಲಯದಲ್ಲಿ ಜನ್ಮ ತಾಳಿತೆ ಅಥವಾ ಮಾರುಕಟ್ಟೆಯಲ್ಲಿ ಮಾರಾಟವಾಗುವ ಪ್ರಾಣಿಗಳ ಮಾಂಸದಿಂದ ಹರಡಿತೆ ಗೊತ್ತಿಲ್ಲ. ಇದೀಗ ಎಡಿನ್ಬರ್ಗ್ ವಿಶ್ವವಿದ್ಯಾಲಯದ ಹೊಸ ಅಧ್ಯಯನವು ಕೋವಿಡ್ ಹುಟ್ಟಿಗೆ ಹೊಸ ತಿರುವು ನೀಡಿದೆ. ಕೋವಿಡ್ ಚೀನಾದ ಪ್ರಯೋಗಾಲಯದಲ್ಲಿ ಹುಟ್ಟಿಲ್ಲ, ಆಗ್ನೇಯ ಏಷ್ಯಾದ ಬಾವಲಿಗಳಿಂದ ಹರಡಿರಬಹುದು ಎಂದು ತಂಡ ಹೇಳುತ್ತಿದೆ. ಈ ಹೊಸ ಅಧ್ಯಯನವು ಡೊನಾಲ್ಡ್ ಟ್ರಂಪ್ ಮತ್ತಿತರರು ಪ್ರತಿಪಾದಿಸಿದ ಲ್ಯಾಬ್ ಲೀಕ್ ಸಿದ್ಧಾಂತವನ್ನೇ ಪ್ರಶ್ನಿಸಿದೆ. ಈ ತಿಂಗಳ ಆರಂಭದಲ್ಲಿ ಪೀರ್ ರಿವ್ಯೂಡ್ ಜರ್ನಲ್ ಸೆಲ್ನಲ್ಲಿ ಪ್ರಕಟವಾದ ಅಧ್ಯಯನವು ಸೋರಿಕೆ ಸಿದ್ಧಾಂತದ ವಿರುದ್ಧ ಪ್ರಬಲವಾದ ಆನುವಂಶಿಕ ಪುರಾವೆಗಳನ್ನು ಒದಗಿಸಿದೆ. ತಜ್ಞರ ತಂಡವು ಬಾವಲಿ ಕೊರೋನಾ ವೈರಸ್ಗಳ ನೂರ ಅರವತ್ತೇಳು ಜಿನೋಮ್ಗಳನ್ನು ವಿಶ್ಲೇಷಿಸಿದೆ. ಜಾಗತಿಕ ಸಾಂಕ್ರಾಮಿಕ ರೋಗಕ್ಕೆ ಕಾರಣವಾದ ವೈರಸ್ನ ವಿಕಸನದ ಬಗ್ಗೆ ತಿಳಿದುಕೊಳ್ಳುವುದು ತಂಡದ ಉದ್ದೇಶವಾಗಿತ್ತು. ಸಂಶೋಧನೆಗಳ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪತ್ತೆಯಾದ ಕೋವಿಡ್ಗೂ ಹಿಂದೆ ಐದರಿಂದ ಏಳು ವರ್ಷಗಳ ಮೊದಲು ವೈರಸ್ನ ಪೂರ್ವಜರು ಹೊರಹೊಮ್ಮಿರಬಹುದು. ಸಾರ್ಸ್ ಕೋವಿಡ್ ಎರಡರ ಪೂರ್ವಜ ಬಾವಲಿಗಳು ವುಹಾನ್ನಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಸಂಚರಿಸುತ್ತಿದ್ದವು ಎಂದು ಲೇಖಕ ಜೊನಾಥನ್ ಪೆಕರ್ ಹೇಳಿದ್ದಾರೆ. ಇತ್ತೀಚಿನ ಸಂಶೋಧನೆಯು ಅಕ್ರಮ ವನ್ಯಜೀವಿ ವ್ಯಾಪಾರವೇ ವೈರಸ್ ಹರಡಲು ಕಾರಣ ಎಂದು ಪ್ರತಿಪಾದಿಸುತ್ತಿದೆ. ವನ್ಯಜೀವಿಗಳ ಮಾಂಸದ ಅಕ್ರಮ ಸಾಗಾಟದ ಮೂಲಕ ಸೋಂಕಿತ ಪ್ರಾಣಿಗಳಲ್ಲಿನ ವೈರಸ್ ಮನುಷ್ಯರಿಗೆ ಹತ್ತಿರವಾಗುವಂತೆ ಮಾಡಿದೆ ಎಂದು ವಿಜ್ಞಾನಿಗಳು ನಂಬುತ್ತಾರೆ.